ಮಾತ್ರೇ ನಮಃ. ನಿಮಗೆ ಈ ಕರುಂಗಾಳಿ ಬಗ್ಗೆ ಗೊತ್ತಿದೆಯಾ ನಿಮಗೆ? ಈ ಕರುಂಗಾಲಿ ಅಂತೀವಿ. ಸೊ ಇದು ಆ್ಯಕ್ಚುಲಿ ನಮ್ಮಲ್ಲಿ ಕಗ್ಗಲಿ ಮರದ್ದು ಕೂಡ ಬರುತ್ತೆ ಇದು. ಇದು ಆ್ಯಕ್ಚುಲಿ ದೇವತಾ ದೇವ್ರ ಕಾರ್ಯದಲ್ಲಿ ಯೂಸ್ ಮಾಡ್ತಾರೆ. ಇವತ್ತೊಬ್ಬರು ಕೇಳ್ತಾಯಿದ್ರು ಏನು ಯೂಸ್ಫುಲ್ಲು ಅಂತ. ಇದು ಆ್ಯಕ್ಚುಲಿ ಮಣಿ ನಿಮಗೆ ಜಪಕ್ಕೆ ತುಂಬ ಒಳ್ಳೆಯದು ಇದು. ಮತ್ತು ದೃಷ್ಟಿಗಳನ್ನು ತೆಗೆಯುತ್ತೆ. ದೇವರ ನೀವು ಜಪ ಮಾಡ್ತಾಯಿದ್ದೀರಿ, ಬೇಗ ದೇವರು ಒಲಿಬೇಕು ಅಂದಾಗ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಕ್ಚುಲಿ ಇದನ್ನು ಔಷಧಿ ಸಸ್ಯವಾಗಿ ಕೂಡ ಯೂಸ್ ಮಾಡ್ತಾರೆ. ಇದು ದೃಷ್ಟಿಯೆಲ್ಲ ತೆಗೆಯೋಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಅಥವಾ ನಿಮಗೆ ನೆಗೆಟಿವ್ ಎನರ್ಜಿ ಏನಾದ್ರು ತೊಂದರೆ ಇತ್ತು ಅಂದರೆ ನೀವು ಕೂಡ ಇದನ್ನು ನೀರಲ್ಲಿ ನೆನೆಸಿಟ್ಟು ಆ ನೀರನ್ನು ಬೆಳಗ್ಗೆ ತನಕ ಹಾಗೆ ನೆನೆಸಿಟ್ಟು ರಾತ್ರಿ ಇದನ್ನು ನೀರಲ್ಲಿ ಇಡಬೇಕು. ಆಮೇಲೆ ಬೆಳಗ್ಗೆ ಅದನ್ನು ಕುಡಿಬೇಕು ನೀರು. ಅದೇನಾಗುತ್ತೆ, ಒಳಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಇದು ಇದ್ದಲ್ಲಿ ದೇವರು ಇರುತ್ತೆ ಅನ್ನೋ ಥರ ಕೂಡ ಇದೆ. ಇದನ್ನು ಕಳಸದಲ್ಲಿ ಯೂಸ್ ಮಾಡ್ತಾರೆ, ದೇವ್ರನ್ನ ಪ್ರತಿಷ್ಠಾಪನೆ ಹೇಗೆಂದರೆ ಇವನ್ ಈ ಕಣಿ ಹೇಳೋರ ಕೈಯಲ್ಲೆಲ್ಲ ಇದನ್ನು ನೀವು ನೋಡೋದಾಗಿತ್ತು. ಇದನ್ನು ಇರುತ್ತೆ, ಇದು ಕಟ್ಟಿಗೆ ಇರುತ್ತೆ, ಇದು ಗೋಲಾಗಿರಲ್ಲ, ರೌಂಡ್ ಆಗಿರುತ್ತೆ. ಅದನ್ನೆಲ್ಲ ಅಷ್ಟು ಪವರ್.